ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी।
ಜಮೀರ್ ಅಹಮದ್ ಅವರೇ, ಬಣ್ಣ, ಜಾತಿ, ಧರ್ಮ, ಲಿಂಗದ ಆಧಾರದ ಮೇಲೆ ಅವಹೇಳನ ಮಾಡುವಂಥದ್ದು ಬಿಜೆಪಿಯವರ ಸಂಸ್ಕೃತಿ.
ಅಂತೂ ನಮ್ ಕರಿ ಇಡ್ಲಿ ಕತೆ ಮುಗೀತು.
ಆ ಹ್ಞೂ ಮುಗೀತು. ಐ ಯಾವನ್ಲ ಅವನು ಕರಿ ಇಡ್ಲಿ ಅಂತ ನಾಮಕರಣ ಮಾಡ್ದನು?
ಯಾಕ್ಲಾ?
ಅಪ್ರೂಪಕ್ಕೆ ಹ್ಮ್ ಎರಡೆರಡು ಬಿಳಿ ಇಡ್ಲಿ ತಿಂತಾ ಐತೆ, ಯಾವನೋ ಕರಿ ಇಡ್ಲಿ ಅಂತ ಹೆಸರಿಟ್ಟ. ಅಯ್ಯೋ, ಅವನ್ ಮುಖ ನೋಡ್ದಾಗಿಂದ ಬಿಳಿ ಇಡ್ಲಿನೂ ತಿನ್ನಕ್ಕಾಯ್ತಾ ಇಲ್ಲ ಕಲ್ಲ, ವಾಕರಿಕೆ ಬರುತ್ತೆ.
ಇದೇ ತುರ್ಕ ಅರೇಬಿಕ್ ತಳಿ. ದಿನ ಬೆಳಗಾದ್ರೆ ಉರ್ದುವಿನಲ್ಲಿ ಮಾತಾಡುವ ಅರೇಬಿಕ್ ತಳಿ ಒಬ್ಬ, ತುರ್ಕ ಒಬ್ಬ ನಮ್ಮ ನಾಡಿನ ಹೆಮ್ಮೆಯ ನಾಯಕನೊಬ್ಬನನ್ನ ವರ್ಣದಿಂದ ಕರೆದು ಹಂಗಿಸ್ತಿದ್ದಾನೆ.
ಬಿಜೆಪಿಯ ಅರಗ ಜ್ಞಾನೇಂದ್ರ ಅವರು ಮಾನ ಮರ್ಯಾದೆಯನ್ನ ಬಿಟ್ಟು ನಿಮ್ಮದೇ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸುಟ್ಟು ಕರಕಲಾದವರು ಅಂತ ಕರೆದು ಅವಮಾನವನ್ನ ಮಾಡಿದ್ದು ನಿಮ್ಗೆ ಗೊತ್ತಿಲ್ವಾ? ದೇಶದ ಪ್ರಧಾನಿ ಬಿಜೆಪಿಯ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ನಾಯಕರಾದಂತಹ ಏನು ರಾಹುಲ್ ಗಾಂಧಿ ಅವರನ್ನ ಡಿಸ್ಲೆಕ್ಸಿಯಾ, ಬುದ್ಧಿಮಾಂದ್ಯ ಅಂತ ಅವಮಾನವನ್ನ ಮಾಡಿದ್ರು. ಇದು ಅವರ ಸಂಸ್ಕೃತಿ. ಸ್ನೇಹಿತರೆ, ಬಾಡಿ ಶೇಮಿಂಗ್ ಅನ್ನೋ ವಿಚಾರ ಪ್ರತಿದಿನ ದಿನಬಳಕೆ ಪದ ಆಗಿ ಜನಗಳ ಮಧ್ಯೆ ಬೆರೆತೋಗ್ತಾ ಇದೆ. ಯಾರಿಗೆ ಎಷ್ಟೇ ಹೇಳಿದ್ರು ಇದ್ರ ಬಗ್ಗೆ ಯೋಚಿಸೋದನ್ನೇ ಬಿಟ್ಬಿಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಇದೊಂಥರ ರೋಗ ಆಗೋಗಿದೆ. ನೀವು ಬಾಯಿ ಬಡ್ಕೊಂಡು ಅನ್ನ ತಿನ್ನಿ ಅಂತ ನೂರು ಸಾರಿ ಹೇಳಿ, ಆದ್ರೆ ಇವ್ರು ಮಾಡೋದು ಕಸ ತಿನ್ನುವಂಥ ಕೆಲಸಗಳನ್ನೇ. ಹಿಂದೂ ಹುಲಿ, ಸಿಂಹ, ನಾಯಿ, ಬೆಕ್ಕು ಅಂತೆಲ್ಲ ಕರ್ಸ್ಕೊಂಡಿರುವಂತಹ ಹೆಸರಾಗಿರುವಂತಹ ಪುನೀತ್ ಕೆರೆಹಳ್ಳಿ ಜಮೀರ್ ಅಹಮದ್ ಅವರಿಗೆ ಬೈಯೋದನ್ನ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಒಂದ್ಸಾರಿ ನೋಡ್ಕೊಂಡು ಬನ್ನಿ. ಮೊದಲು ಈ ಪುನೀತರ ಬಗ್ಗೆ ಮಾತಾಡಿ, ಆಮೇಲೆ ಜಮೀರ್ ಅವ್ರ ಬಗ್ಗೆ ಮಾತಾಡೋಣ. ಕರಿ ಇಡ್ಲಿ ಮುಖ ನೋಡಿ ಬಿಳಿ ಇಡ್ಲಿ ತಿನ್ನೋಕಾಗ್ತಾ ಇಲ್ಲ ಅಂತ ಹಿಂದೂ ನಾಯಿ ನೈರಿ ಆಗಿರತಕ್ಕಂತಹ ಪುನೀತ್ ಕೆರೆಹಳ್ಳಿ ಹಿಂದೂ ಕುಮಾರಸ್ವಾಮಿ ಅವರನ್ನೇ ಕರಿ ಇಡ್ಲಿ ಅಂತ ಕರಿಬೋದು. ಮುಸಲ್ಮಾನರಾದಂತಹ ಜಮೀರ್ ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದಿದ್ದು ಈತನಿಗೆ ಎಲ್ಲೋ ಒಂಥರ ಉರಿ ಹತ್ಕೊಂಡಂಗೆ ಆಗಿದೆ. ಜಮೀರ್ ಅಹಮದ್ ಮಾತಾಡಿದ್ದನ್ನ ಸರಿ ಅಂತ ಯಾವುದೇ ರೀತಿಯ ಮನುಷ್ಯರಾದಂಥವ್ರು ಯಾವುದೇ ರೀತಿಯಲ್ಲೂ ಸಹ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಬೇರೆ ಮಾತು. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಹೊತ್ತು ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೀವು ನೋಡ್ತಿರ್ತಕ್ಕಂಥವ್ರು ಸಹ ಫಾಲೋ ಬಟನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ಗೆ ಪ್ರಚಾರ ನಡೆಸಿದಂತಹ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಕೇಂದ್ರ ಸಚಿವ ಮತ್ತೆ ಜೆ ಡಿ ಎಸ್ನ ನಾಯಕರಾದಂತಹ ಕುಮಾರಸ್ವಾಮಿ ಅವರನ್ನ ಕರಿಯ ಕುಮಾರಸ್ವಾಮಿ, ಕಾಲಾ ಕುಮಾರಸ್ವಾಮಿ ಅಂತ ಕರೆದ್ರು. ಈ ಒಂದು ಕ್ಲಿಪ್, ವಿಡಿಯೋ ಕ್ಲಿಪ್ ಎಲ್ಲ ಕಡೆ ವೈರಲ್ ಆಗ್ತಿದ್ದೆ ತಡ ತಮ್ಮ ತಮ್ಮ ತಳಗಳನ್ನು ಹೊಡ್ಕೊಂಡು ಬಿ ಜೆ ಪಿಯವರೆಲ್ಲ ಜಮೀರ್ ಅಹಮದ್ ಅವ್ರ ಮೇಲೆ ಬಿದ್ದರು. ಅದಾದ ಮೇಲೆ ಪುನೀತ್ ಕೆರೆಹಳ್ಳಿ ವಿಡಿಯೋವನ್ನು ಮಾಡ್ತಾನೆ. ಅದು ಹೇಗೆಲ್ಲ ಮಾತಾಡಿದ್ದಾನಂತ ನೀವು ಒಂದ್ಸರಿ ನೋಡಿ.
ನಿತ್ಯ ನಮಾಜ್ ಮಾಡುವ ನೀನು ಅಲ್ಲ ಯಾವ ಬಣ್ಣ ಅಂತ ಹೇಳು, ಅಲ್ಲ ಗಂಡೋ ಹೆಣ್ಣೋ ಅಂತ ಹೇಳು, ಹೇಳೋಕ್ಕಾಗತ್ತಾ? ಹಾಗಲ್ಲ ಅಲ್ಲ. ಹಿಂದೂಗಳ ವರ್ಣದ ಬಗ್ಗೆ ಮಾತಾಡ್ತೀಯಾ?
ಲೇ ತುರ್ಕ, ಲೇ ಅರಬಿಕ್ ತಳಿ, ಇದು ಕರುನಾಡು ಕಣೋ, ಕಪ್ಪು ಮಣ್ಣಿನ ನಾಡು ಕಣೋ ಇದು. ಅದು ನಮ್ಮ ಹಿಂದೂ ನಾಯಕನೊಬ್ಬನನ್ನ ಹಿಂದೂಗಳ ಮುಂದೆಯೇ ಹಿಂದೂಗಳ ನೆಲದಲ್ಲಿಯೇ ನಿಂತು ಕರಿಯ ಅಂತ ಕರಿತೀಯ ಅನ್ನೋದಾದ್ರೆ ನಿನ್ನ ದರ್ಪ ದುರಂಕಾರ ಎಷ್ಟಿರಬೇಕು? ಇದು ಹಿಂದೂಗಳ ದೌರ್ಬಲ್ಯವೇ, ಒಪ್ಪಿಕೊಳ್ತೇವೆ, ಇದು ಹಿಂದೂಗಳ ದೌರ್ಬಲ್ಯವೇ. ಆದ್ರೆ ನಿನಗೊಂದು ಸವಾಲ್ ಹಾಕ್ತಾ ಇದ್ದೇನೆ ಜಮೀರ್ ಅಹಮದ್ ಖಾನ್, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇನ್ನೊಮ್ಮೆ ಹಾಸನದಲ್ಲೋ ಮಂಡ್ಯದಲ್ಲೋ ನಿಂತು ಕರಿಯ ಕುಮಾರಸ್ವಾಮಿ ಅಂತ ಹೇಳಿ ಹಾಸನದ ಗಡಿಯನ್ನು ಮಂಡ್ಯ ಗಡಿಯನ್ನು ದಾಟಿ ನೀನು ಆಚೆಗೆ ಬಂದ್ರೆ ನಾನ್ ನಮ್ಮ ಅಪ್ಪನಿಗೆ ಹುಟ್ಟಿಲ್ಲ ಅಂತ ಹೇಳಿ ಕರ್ಕೊಳ್ತೇನೆ.
ಜಮೀರ್ ಅಹಮದ್ ಖಾನ್ ಅವರನ್ನ ಬೈತಿರುವಂತಹ ಈ ಪುನೀತ್ ಕೆರೆಹಳ್ಳಿ ಅನ್ನುವಂತಹ ಭಯಂಕರ ಸಂಭಾವಿತ ಧರ್ಮಿಷ್ಠ ಕೋಮು ಕ್ರಿಮಿಯಾಗಿ ಇಡೀ ರಾಜ್ಯವನ್ನ ಕಾಡುವ ಇವನನ್ನ ಅನೇಕ ಬಾರಿ ವೇಶ್ಯಾವಾಟಿಕೆ ಸೇರಿದಂತೆ ಅನೇಕ ಕೇಸುಗಳಲ್ಲಿ ಬಂಧಿಸಿದ್ದಾರೆ. ಜೈಲು ಕಂಬಿ ಎಣಿಸಿದಂಥದ್ದು ಎಲ್ರಿಗೂ ನಿಮ್ಮೆಲ್ರಿಗೂ ಗೊತ್ತಿದೆ. ಇಂಥ ಏಸಿಗೆ ಮನುಷ್ಯ ಜಗತ್ತಿಗೆ ಈ ಕ್ಷಣದಲ್ಲಿ ಪಾಠ ಮಾಡೋದಕ್ಕೆ ಅಂತ ಬಂದಿದ್ದಾನೆ.
ಇದೇ ತುರ್ಕ ಅರೇಬಿಕ್ ತಳಿ, ದಿನ ಬೆಳಗಾದ್ರೆ ಉರ್ದುವಿನಲ್ಲಿ ಮಾತಾಡುವ ಅರೇಬಿಕ್ ತಳಿ ಒಬ್ಬ, ತುರ್ಕ ಒಬ್ಬ ನಮ್ಮ ನಾಡಿನ ಹೆಮ್ಮೆಯ ನಾಯಕನೊಬ್ಬನನ್ನ ವರ್ಣದಿಂದ ಕರೆದು ಹಂಗಿಸ್ತಿದ್ದಾನೆ, ಬಣ್ಣ ಹಿಡಿದು ಹಂಗಿಸ್ತಿದ್ದಾನೆ ಅಂತ ಅಂದ್ರೆ ಎಲ್ಲಿಗೋಯ್ತ್ರಿ? ಸಂವಿಧಾನ ರಕ್ಷಕರು ಅಂತ ಹೇಳ್ಕೊಳ್ಳುವಂತ ಸಂವಿಧಾನ ರಕ್ಷಕರು ಬರ್ಬೇಕೀಗ, ಬೀದಿಗೆ ಬಂದು ಮಾತಾಡ್ಬೇಕು. ವರ್ಣದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡಬಾರ್ದು, ತೇಜೋವಧೆ ಮಾಡಬಾರ್ದು, ಯಾವುದೇ ವ್ಯಕ್ತಿಯನ್ನ ನಿಂದಿಸಬಾರ್ದು ಅಂತ ಹೇಳಿ ಸಂವಿಧಾನದಲ್ಲಿ ಇಲ್ವಾ? ವರ್ಣ, ಜಾತಿ, ಲಿಂಗದ ತಾರತಮ್ಯ ಮಾಡಬಾರ್ದು.
ಇವನ ಪಾಠ ಇವನಿಗೆ ಬಾಟ ಆಗಿ ಕೆಲವೊಮ್ಮೆ ಬಾರಿಸುತ್ತೆ. ಈ ಹಿಂದೆ ಈತ ಮಾತಾಡಿರೋ ಎಲ್ಲ ವಿಡಿಯೋಗಳು ಈಗ ವೈರಲ್ ಆಗ್ತಿದ್ದಾವೆ. ಜಮೀರ್ ಅವರ ಫಾಲೋವರ್ಸ್ ಏನಿದ್ದಾರೆ ಅವರು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ. ಈ ಪುನೀತ್ ಕೆರೆಹಳ್ಳಿ ಮಾತಾಡಿರೋ ಭಾಷೆಗೆ ಈಗ ಈತನ ಮೇಲೆ ಕೇಸ್ ಆಗಿದೆ, ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ. ಬಹುಶಃ ಇವನು ಮುದುಕನಾದ್ರೂ ಈ ಒಂದು ಅಯೋಗ್ಯತನವನ್ನ ಈತ ಬದಲಾಯಿಸ್ಕೊಳ್ಳಲ್ಲ, ಬದಲಾಗಲ್ಲ ಅಂತ ಅನ್ಸುತ್ತೆ. ಮನುಷ್ಯನ ದೇಹವನ್ನ ತಮಾಷೆ ಮಾಡುವಂಥವ್ರು ಅತ್ಯಂತ ಹೊಲಸು ಮನಸ್ಥಿತಿಯವರು ಅಂತಲೇ ಹೇಳಬೇಕು. ಕನ್ನಡದ ಬಿಗ್ ಬಾಸ್ನಲ್ಲಿ ಮಾನಸ ಅಂತ ಒಬ್ಬ ಹುಡುಗಿ ಇದ್ಲು, ಕಂಟೆಸ್ಟೆಂಟು. ಆಕೆಯನ್ನ ಹಂದಿ ಅಂತೆಲ್ಲ ಕರೆದು ಬಾಡಿ ಶೇಮಿಂಗ್ ಮಾಡ್ತಾ ಇರೋದನ್ನ ನೀವೆಲ್ಲರೂ ನೋಡ್ತಿದ್ದೀರಿ. ಬರೀ ಜಮೀರ್ನ ಅಂತ ನಾಯಕರು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಬಾಡಿ ಶೇಮಿಂಗ್ ಮಾಡುವಂಥ ನೂರಾರು ಜನ ಇದ್ದಾರೆ. ಇವೆಲ್ಲವನ್ನು ನೀವು ಗಮನಿಸಬೇಕು. ಈ ಇನ್ಸ್ಟಾ ಟ್ರೋಲ್ ಪೇಜ್ಗಳಂತ ಏನಿದಾವೆ ಅದರ ಅಡ್ಮಿನ್ಗಳು ಇದಾರಲ್ವಾ, ಅವರು ಮೂರು ಹೊತ್ತು ಇದೇ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಆರೋಗ್ಯಕರವಾಗಿ ಒಂದಷ್ಟು ಟ್ರೋಲ್ ಮಾಡುವಂಥ ಜನನೂ ಇದ್ದಾರೆ, ಅವ್ರ ಬಗ್ಗೆ ಯಾವುದೇ ರೀತಿ ನಮ್ಮ ತಕರಾರು ಇಲ್ಲ. ಹೆಣ್ಣು ಹೆಂಗಸು ಮಕ್ಕಳು ಅಂತಲೂ ನೋಡಿದೆ ದೇಹದ ರಚನೆಯ ಬಗ್ಗೆ ಮತ್ತೆ ಬಣ್ಣವನ್ನು ಅತ್ಯಂತ ಹೇಯವಾಗಿ ಹೀನವಾಗಿ ತಮಾಷೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರೆಲ್ಲ ಮಾನಸಿಕ ಅಸ್ವಸ್ಥರು ಅಂತಲೇ ಅರ್ಥ. ಇನ್ನೂ ನಾಗರಿಕರಾಗದೆ ಆದಿಮಾನವರಾಗಿಯೇ ಉಳ್ಕೊಂಡಿದ್ದಾರೆ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು.
ಜಮೀರ್ ಮೇಲೆ ಎದುರಾಡ್ತಿರುವಂಥ ಭಕ್ತರ ವರಸೆ ಹೇಗಿತ್ತು ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರೆ ನೋಡಿಕೊಂಡು ಬನ್ನಿ ಒಂದ್ಸಾರಿ. ಫೇಸ್ಬುಕ್ಕಲ್ಲಿ ವರ್ಲ್ಡ್ ಫೇಮಸ್ ಆಗಿರುವಂತಹ ಶಕುಂತಲಾ ಅವರು ಕರಿ ಇಡ್ಲಿ ಅಂತ ಕರೆದಿರೋದು ಪಾಪ ಕೆರೆಹಳ್ಳಿಗೆ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ. ಅಕಸ್ಮಾತ್ ಗೊತ್ತಾಗಿದ್ದಿದ್ರೆ ತಮ್ಮ ಪಟಾಲಮ್ಮನ್ನ ಕರ್ಕೊಂಡೋಗಿ ಉಗ್ರ ಹೋರಾಟ ಮಾಡ್ತಿದ್ನೋ ಏನೋ ಪಾಪ ಈ ಕೆರೆಹಳ್ಳಿ. ಇಲ್ಲೊಬ್ಬ ಭಕ್ತ ಇದ್ದಾನೆ ನೋಡಿ, ಕುಮಾರಸ್ವಾಮಿ ಅವರನ್ನ ಕರಿ ಇಡ್ಲಿ ಅಂತ ಕರೆದಿದ್ದಲ್ಲದೆ ಜಾತಿಯನ್ನು ಸಹ ಇಲ್ಲಿ ಎಳ್ಕೊಂಡ್ ಬಂದಿದ್ದಾನೆ. ಇನ್ನೂ ಇದಾವೆ, ಎಲ್ಲವನ್ನೂ ನೋಡ್ತಾ ಬನ್ನಿ. ಕುಮಾರಸ್ವಾಮಿ ಅವರನ್ನ ಬಣ್ಣದ ಮೇಲೆ ಅತಿ ಹೆಚ್ಚಾಗಿ ನಿಂದನೆ ಮಾಡಿದ್ರಲ್ಲಿ ಬಿಜೆಪಿಯ ಭಕ್ತರೇ ಮುಂದೆ ಇರ್ತಕ್ಕಂಥದ್ದು. ಈಗ ಜಮೀರ್ ಅಹಮದ್ ಖಾನ್ ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದು ಅತ್ಯಂತ ಕೆಳಮಟ್ಟಕ್ಕೆ ಬಂದು ತಮ್ಮ ಘನತೆಯನ್ನ, ತಮ್ಮ ವ್ಯಕ್ತಿತ್ವನ ತಾವೇ ತುಳಿಸ್ಕೊಂಡಿದ್ದಾರೆ, ತಾವೇ ಇಳಿಸ್ಕೊಂಡಿದ್ದಾರೆ. ಅಲ್ರಿ ಜಮೀರ್ ಅವರೇ, ನೀವಿರುವಂತಹ ಕುರ್ಚಿಯ ಘನತೆಗೆ ನಿಮ್ಮ ಬಾಯಿಂದ ಇಂತಹ ಜನಾಂಗೀಯ ನಿಂದನೆ ಮಾತು ಬರೋದು ಅಕ್ಷಮ್ಯ. ಇದಕ್ಕೆ ನೀವು ನಾಚಿಕೆಯನ್ನ ಪಡಲೇಬೇಕಾಗತ್ತೆ. ಈ ರೀತಿ ಕರಿಯ ಕರಿ ಇಡ್ಲಿ ಅಂತ ಕುಮಾರಸ್ವಾಮಿ ಅವರನ್ನ ಕರೆಯೋದಕ್ಕೆ ನೀವೇನು ಪುನೀತ್ ಕೆರೆಹಳ್ಳಿನಾ? ನೀವೇ ಹೇಳಿ, ನೀವೇನು ಪುನೀತ್ ಕೆರೆಹಳ್ಳಿನಾ? ನೀವು ಕೆರೆಹಳ್ಳಿ ಅನ್ನೋದೇ ಆದರೆ ಹೇಳ್ಬಿಡಿ, ತಲ್ಕೆಟ್ಟವರ ಬಗ್ಗೆ ನಾವು ಮಾತಾಡೋದನ್ನೇ ನಿಲ್ಲಿಸ್ತೀವಿ. ಅಥವಾ ನೀವೇನೋ B J P I T ಸೆಲ್ನ ಪುಂಡರ ಸೈನ್ಯಕ್ಕೆ ಏನಾದರೂ ಸೇರ್ಕೊಂಡಿದ್ದೀರಾ? ನೀವೇ ನೋಡಿ ಕುಮಾರಸ್ವಾಮಿ ಅವರನ್ನ ಹೇಗೆಲ್ಲ ಕರೆದು ಮಾತಾಡ್ಸಿದ್ದಾರೆ ಅಂತ ಇಡೀ ರಾಜ್ಯ ಕೂಡ ನೋಡಿದೆ. ಕುಮಾರಸ್ವಾಮಿ ಅವರು ಪಾಪ ಕಾಂಗ್ರೆಸ್ ಜೊತೆ ಇದ್ದರೆ ಬಿ ಜೆ ಪಿಯವರು ಅವರನ್ನ ಕರಿ ಇಡ್ಲಿ ಅಂತ ಕರೆಯೋದು, ಬಿ ಜೆ ಪಿಯವರ ಜೊತೆ ಏನಾದರೂ ಇವರು ಹೋದರೆ ಕಾಂಗ್ರೆಸ್ನವರು ಅವರನ್ನ ಕರಿಯ ಅಂತ ಕರೆಯೋದು. ಆದರೂ ಇವರನ್ನ ಬಿಟ್ಟರೆ ಕುಮಾರಸ್ವಾಮಿ ಅವರಿಗೆ ಪಾಪ ಯಾವುದೇ ಬೇರೆ ಪಕ್ಷಗಳು ಸಹ ಇಲ್ಲ, ಅವರಿಗೆ ಗತಿನೇ ಇಲ್ಲ ಅಂತ ಅವ್ರು ಎರಡೂ ಕಡೆ ಒದ್ದಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಸ್ವಲ್ಪ ದಿನ ಬಿ ಜೆ ಪಿಯವರಿಂದ ಇವರು ಟ್ರೋಲ್ ಆಗ್ತಾರೆ, ಸ್ವಲ್ಪ ದಿನ ಕಾಂಗ್ರೆಸ್ ಕಡೆಯಿಂದ ಇವರು ಟ್ರೋಲ್ ಆಗ್ತಾರೆ. ಡಬಲ್ ಡ್ಯೂಟಿ ನೋ ರೆಸ್ಟ್ ಅನ್ನೋ ರೀತಿ ಇವರ ಟ್ರೋಲ್ ಕಂಟೆಂಟ್ಗಳು ಸಿಗ್ತಾನೆ ಇದ್ದಾವೆ.
ಮಿಣಿ ಮಿಣಿ ಮಾಡ್ತಕ್ಕಂಥ ಮಿಣಿ ಮಿಣಿಯ ಒಂದು ಮಿಣಿ ಮಿಣಿ ಪೌಡ್ರು, ಮಿಣಿ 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 ಪೌಡ್ರು, ಮಿಣಿ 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 ಪೌಡ್ರು, ಪಟಾಕ್ ಪಟಾಕ್ ಮಿಣಿ ಮಿಣಿ ಪೌಡ್ರು, ಪಟಾಕ್ ಪಟಾಕ್ ಮಿಣಿ ಮಿಣಿ ಪೌಡ್ರು.
ಅವರು ನಿದ್ರೆಯಲ್ಲಿದ್ದಾಗಲೂ ಸಹ ಟ್ರೋಲರ್ಸ್ ಹತ್ರ ಯಾವಾಗಲೂ ಎಚ್ಚರವಾಗಿ ಇದ್ದಿರ್ತಾರೆ. ಜಮೀರ್ ಅಹಮದ್ ಅವರೇ, ಬಣ್ಣ, ಜಾತಿ, ಧರ್ಮ, ಲಿಂಗದ ಆಧಾರದ ಮೇಲೆ ಅವಹೇಳನ ಮಾಡುವಂಥದ್ದು ಬಿ ಜೆ ಪಿಯವರ ಸಂಸ್ಕೃತಿ. ಈ ಕಾಯಿಲೆ ನಿಮಗೆ ಯಾಕೆ ಬಂತು ಅಂತಲೇ ಅರ್ಥವಾಗ್ತಿಲ್ಲ. ಬಿ ಜೆ ಪಿ ಕಾರ್ಯಕರ್ತರಿಂದ ಹಿಡಿದು ನಾಯಕರ ತನಕ ಈ ಎಲ್ಲ ಕ್ವಾಲಿಟಿಯನ್ನು ಇಟ್ಕೊಂಡು ಇರ್ತಕ್ಕಂಥದ್ದು ಬರೀ ಬಿ ಜೆ ಪಿಯವರು ಮಾತ್ರನೇ. ಅವಹೇಳನ ಮಾಡುವಂಥ ಪೇಟೆಂಟನ್ನು ಸಹ ಅವರು ತಗೊಂಡಿದ್ದಾರೆ, ಅವ್ರ ಹತ್ರನೇ ಇಟ್ಕೊಂಡಿದ್ದಾರೆ. ನೀವು ಹಿಂಗೆಲ್ಲ ಮಾತಾಡಿದ್ರೆ ಅವರ ಕಾಪಿ ರೈಟ್ಸ್ ಹಾಕಲ್ವಾ ನಿಮ್ಮ ಮೇಲೆ? ಈಗ ಹಾಕಿರೋದು ಸಹ ಇದನ್ನೇ, ಮನುಷ್ಯರು ಅನ್ನೋ ಟವಲನ್ನು ಮುಚ್ಕೊಂಡು ನಿಮ್ಮ ಮೇಲೆ ಮಾತಾಡ್ತಿರೋದು ಅಷ್ಟೇನೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಬಿ ಜೆ ಪಿಯ ಅರ್ಗ ಜ್ಞಾನೇಂದ್ರ ಅವರು ಮಾನ ಮರ್ಯಾದೆಯನ್ನ ಬಿಟ್ಟು ನಿಮ್ಮದೇ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸುಟ್ಟು ಕರಕಲಾದವರು ಅಂತ ಕರೆದು ಅವಮಾನವನ್ನ ಮಾಡಿದ್ದು ನಿಮ್ಗೆ ಗೊತ್ತಿಲ್ವಾ? ಅರ್ಗ ತಮ್ಮ ಒಳಗಿರುವಂತಹ ಜಾತಿಯ ವಿಕೃತಿಯನ್ನ ಮುಚ್ಚು ಮರೆ ಇಲ್ಲದೆ ಎದೆ ಸೀಳಿ ತೋರಿಸ್ಕೊಂಡಿದ್ರು.
ದೇಶದ ಪ್ರಧಾನಿ ಬಿಜೆಪಿಯ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ನಾಯಕರಾದಂತಹ ಏನು ರಾಹುಲ್ ಗಾಂಧಿ ಅವರನ್ನ ಡಿಸ್ಲೆಕ್ಸಿಯಾ, ಬುದ್ಧಿಮಾಂದ್ಯ ಅಂತ ಅವಮಾನವನ್ನ ಮಾಡಿದ್ರು. ಇದು ಅವರ ಸಂಸ್ಕೃತಿ. ದೇಹವನ್ನ, ಬಣ್ಣವನ್ನ, ಜಾತಿಯನ್ನ, ಧರ್ಮವನ್ನ ಇಟ್ಕೊಂಡು ತಮಾಷೆ ಮಾಡೋದು, ಅವಮಾನ ಮಾಡೋದು, ಹೀಯಾಳಿಸೋದು, ಇದೆಲ್ಲ ಅವರ ಕೆಲಸ ಗುರುವೇ. ನೀವು ಅವ್ರ ಕಡೆ ತಲೆ ಹಾಕಿನೂ ಮಲಗಬಾರ್ದು, ಮಲಗಬೇಡಿ ಸಹ. ಬರೀ ಅವರೇನ ಹಿಂಗೆಲ್ಲ ಮಾತಾಡೋದು ಅಂತ ನಿಮ್ಗೇನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಖುಷಿಯನ್ನ ಪಡೋದಕ್ಕೆ ಹೋಗ್ಬೇಡಿ. ಕಾಂಗ್ರೆಸ್ ಹುಡುಗರೇನು ಸುಬುಗರೇನಲ್ಲ. ಕುಮಾರಸ್ವಾಮಿ ಅವರನ್ನ ಕಾಂಗ್ರೆಸ್ ಹುಡುಗರು ಸಹ ಕರಿ ಇಡ್ಲಿ ಅಂತ ಕರೀತಾರೆ. ಟ್ರೋಲ್ ಮಾಡುವಾಗಲೂ ಸಹ ಈ ಒಂದು ಮಾತನ್ನ ಬಳಸ್ತಾರೆ. ಇವರನ್ನ ಸಾಮಾನ್ಯ ಜನ ಅಂತ ಅಂತ ಹೇಳಿ ನಾವು ಇವರನ್ನ ಸೈಡ್ಗೆ ಇಡ್ಬೋದು, ಯಾಕಂದ್ರೆ ಕಾರ್ಯಕರ್ತರು ಅವರು. ಆದ್ರೆ ಒಬ್ಬ ಸಚಿವರಾಗಿ ನೀವು ಈ ರೀತಿಯ ಹೇಳಿಕೆ ಕೊಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ನಿಮ್ಮದೇ ಪಕ್ಷಕ್ಕೆ ನೀವೇ ಕೊಟ್ಟಿರುವಂಥ ಕೊಡುಗೆ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ರಿಸಲ್ಟ್ ಬಂದ್ಮೇಲೆ ನಿಮಗೂ ಅರ್ಥ ಆಗುತ್ತೆ. ಇನ್ನಾದರೂ ನಿಮ್ಮ ನಾಲಿಗೆಯನ್ನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ, ನೆಟ್ಟಗೆ ಇಟ್ಕೊಳ್ಳಿ, ನೆಟ್ಟಗೆ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಸಹ ಕಮೆಂಟ್ ಮಾಡಿ. ಹಾಗೆ ಜಮೀರ್ ಅವರ ಹೇಳಿಕೆಯ ಬಗ್ಗೆಯೂ ಸಹ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದರ ಜೊತೆಗೆ ಕೆರೆಹಳ್ಳಿ ಆತ ಮಾತಾಡಿರೋದ್ರ ಬಗ್ಗೆನೂ ಮಾತಾಡಿ ಅಂತ ಹೇಳ್ತಾ, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತೀವಿ. ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಧನ್ಯವಾದಗಳು.